Welcome to R M R Kannada Vlogs. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸ್ನ ಎಂಜಾಯ್ ಮಾಡಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel, welcome to R M R Kannada Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಎಲ್ಲರೂ ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ, ಹೆಲ್ದಿಯಾಗಿರಿ ಅಂತ ಕೇಳ್ಕೊತೀನಿ. ನಾನು ಲಾಂಗ್ ವೀಡಿಯೋಸ್ನ ಮಾಡಿ ತುಂಬ ದಿನ ಆಗಿತ್ತು, ಮತ್ತು ಲಾಂಗ್ ವಿಡಿಯೋನ ಮಾಡೋಣ, ನಿಮ್ಮೆಲ್ಲರೂ ಮೀಟ್ ಆಗೋಣ ಅಂತೇಳಿ ಲಾಂಗ್ ವಿಡಿಯೋನ ಮಾಡ್ತಾಯಿದ್ದೀನಿ. ಶಾರ್ಟ್ಸ್ ಅಂತೂ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ಆದರೆ ಲಾಂಗ್ ವೀಡಿಯೋಸ್ಗೆ ಸ್ವಲ್ಪ ಬ್ರೇಕ್ ಕೊಟ್ಟಿದ್ದೆ, ಯಾಕೆಂದರೆ ಕೆಲಸ ಸ್ವಲ್ಪ ಜಾಸ್ತಿ ಆಗಿದೆ. ಸ್ಕೂಲಲ್ಲಿ ಸಿಲಬಸ್ ಕವರ್ ಮಾಡಬೇಕು, ಪೋರ್ಷನ್ ಕಾಪಿ ರೆಡಿ ಮಾಡಬೇಕು, ಕ್ವಶನ್ ಪೇಪರ್ ರೆಡಿ ಮಾಡಬೇಕು, ಈ ಎಲ್ಲ ಕೆಲಸದ ಟೆನ್ಷನಲ್ಲಿ ಸ್ವಲ್ಪ ಲಾಂಗ್ ವಿಡಿಯೋ ಮಾಡೋದಕ್ಕೆ ಬ್ರೇಕ್ ತೊಗೊಂಡಿದ್ದೆ. ಹಾಗೆ ಈ ಎಲ್ಲ ಎಕ್ಸಾಮ್ ಎಲ್ಲ ಮುಗಿದ ಮೇಲೆ ಕಂಟಿನ್ಯೂಸ್ ಆಗಿ ಲಾಂಗ್ ವೀಡಿಯೋಸ್ನ ಮಾಡೋಣ, ಶಾರ್ಟ್ಸ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮೆಲ್ಲರೂ ಸಪೋರ್ಟ್ ಇರುತ್ತೆ ಅಂತ ನಂಬಿದ್ದೀನಿ. ಇವತ್ತು ವೀಡಿಯೋ ಮಾಡೋಣ ಅಂತ ಸ್ವಲ್ಪ ರೆಡಿ ಆದೆ. ಇಲ್ಲಿ ನೋಡಿ, ಹೇರೆಲ್ಲ ಫ್ರೀಝಿ ಆಗಿಬಿಟ್ಟಿದೆ. ಪ್ರಾಪರ್ ಲುಕ್ಕಲ್ಲಿ ಮಾಡೋಣ ಅಂದ್ಕೊಂಡು ಇದು ಪ್ರಾಪರ್ ಲುಕ್ ಹೋಗಿ ಬೇರೆನೇ ಲುಕ್ ಆಗಿಬಿಟ್ಟಿದೆ. ನೋಡೋದಕ್ಕಂತೂ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇಲ್ಲ, it's okay, ಆದ್ರೂ ಮೇಂಟೈನ್ ಮಾಡೋಣ. ಅದು ವಿಷಯ ಏನಪ್ಪ ಅಂದರೆ, ನಾನಿವತ್ತು ಮಾಡ್ತಾಯಿದ್ದೀನಿ ಮೆಣಸಿನ್ಕಾಯಿ ಬಜ್ಜಿ. ಇವತ್ತು ಸಂಡೇ, ಸಂಡೇ ಈವ್ನಿಂಗ್ ಬೆಳಗ್ಗೆಯಿಂದ ಯಾವುದೇ ಕೆಲಸ ಮಾಡಿರಲಿಲ್ಲ, ಯಾಕೆಂದರೆ ನಮ್ಮ ಆರೋಗ್ಯ ಕೈ ಕೊಟ್ಟಿತ್ತು, ನನಗೆ ಹುಷಾರಿರಲಿಲ್ಲ. ಬೆಳಗ್ಗೆಯಿಂದ ರೆಸ್ಟ್ ಮಾಡಿ ಸ್ವಲ್ಪ ಎನರ್ಜಿನ ತಗೊಂಡು ಇವಾಗ ಮೆಣಸಿನ್ಕಾಯಿ ಬಜ್ಜಿ ಮಾಡಿಕೊಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹಾಗೆ ಪಾಪು ಮತ್ತು ನಮ್ಮ ಮನೆಯವರು ಶಾಪಿಂಗ್ ಹೋಗಿದ್ದಾರೆ ಆಚೆ. ಒಂದು ಸ್ವಲ್ಪ ಐಟಮ್ಸ್ ಬೇಕಿತ್ತು, ಖಾಲಿಯಾಗಿತ್ತು ಕಿಚನ್ ಐಟಮ್ಸ್, ಸೊ ತೊಗೊಂಬರಕ್ಕೆ ಹೋಗಿದ್ದಾರೆ. ಅವ್ರು ಬರೋ ಅಷ್ಟರೊಳಗೆ ಮೆಣಸಿನ್ಕಾಯಿ ಬಜ್ಜಿ ಮಾಡಿ ಅವ್ರಿಗೆ ಸರ್ಪ್ರೈಸ್ ಮಾಡೋಣ ಬನ್ನಿ.
ಹೋದ ನನಗೆ ಆ ಘಟನೆ ವರ್ಷ. ಗುಜರಾತಲ್ಲಿ ಮನುಷ್ಯರನ್ನು ತಿಂದಿತ್ತು ಈ ಚಿರತೆ. ಯಾರಿಗೂ ಹೊಡೆಯೋಕ್ಕಾಗ್ಲಿಲ್ಲ. ಹ್ಮ್.
ಸುಟ್ಟೈತಾ? ಸುಟ್ಟಾ? ಬಜ್ಜಿ ರೆಡಿ. ನಮ್ಮ ಯಜಮಾನ್ರು ಹಾಗೆ ಪಾಪು ಒಂದು ಒಳ್ಳೆ ಮೂವಿ ನೋಡ್ಕೊಂಡು ಕೂತಿದ್ದಾರೆ, ಗಾಳಿಪಟ ಮೂವಿನ. ಅದ್ರ ಜೊತೆಗೆ ಈ ಬಜ್ಜಿ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಪಾಪ ಎಂಜಾಯ್ ಮಾಡಲಿ ನೋಡಿಕೊಂಡು. What bajji?
ಅದೇ ಸರಿ, ಮತ್ತೆ ಯಾರು ಕೀಲ್ಕುದುರೆ ಕರೆಯೋದೆ?
ಇದು ನಾನು ನನ್ನ ಗಂಡ ಜೊತೆ ಬೆಂಗಳೂರಲ್ಲಿ ಆಟ ಆಡ್ತಿದ್ದಿದ್ದ ಕೀಲ್ಕುದುರೆ. ಅವರೇ ಹೋದ್ಮೇಲೆ ಇದ್ಯಾಕೆ ಅಂತ ಅವ್ರ ಇದನ್ನ ಅವ್ರು ಹಾಕೋತಿದ್ದಿದ್ದ ಯಕ್ಷಗಾನ ಡ್ರೆಸ್ಸು, ಗೆಜ್ಜೆ ಎಲ್ಲ ಹುರಿದಾಕ್ಬಿಟ್ಟೆ.
ಹೇಗಿದೆ ಬಜ್ಜಿ? ಸೂಪರ್. ಹ್ಞೂ, ಕಮ್ ಹೀಟ್.
ಮಳೆ ಬಂದಾಗ ಮಳೆ ಕೊಚ್ಕೊಂಡು ಹೋಗಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.